ಗೆದ್ದೇ ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ. ಗೆದ್ದೇ ಗೆಲ್ಲುವೆ ಒಂದು ದಿನ ಗೆಲ್ಲಲೇಬೇಕು ಒಂದು ದಿನ. ಜೈ ಗಿಲ್ಲಿ, ಜೈ ಗಿಲ್ಲಿ. ಡಬಲ್ ಡಬಲ್ ಡಕ್ಕ, ಡಬಲ್ ಡಬಲ್ ಡಕ್ಕ, ಡಬಲ್ ಡಬಲ್ ಡಕ್ಕ.
ಈ ಅಭಿಮಾನ, ಈ ಕ್ರೇಜ್ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಇವಾಗ ಒಂದು ಸ್ವಲ್ಪ ಟೈಮಲ್ಲೇ ನಮ್ ಗಿಲ್ಲಿ ಅವರು ಕಪ್ ಎತ್ಕೊಂಡ್ ಬರ್ತಾರೆ. ನಮ್ಮ ಅಭಿಮಾನಿಗಳು ಏನದ ಸಂಭ್ರಮ ನೀವು ನೋಡಕ್ ಆಗಲ್ಲ, ಆಗೋದೇ ಇಲ್ಲ. ಈ ಸಂಭ್ರಮನ ನಮ್ಮ RCB ಹೆಂಗ ಕಪ್ ಗೆತ್ತು 18 ವರ್ಷ ಆದ ಮೇಲೆ ಅದೇ ತರ ನಮ್ಮ ಗಿಲ್ಲಿ ಕಪ್ ಗೆದ್ಕೊಂಡ್ ಬಂದ್ರೆ ಅದೇ ಕ್ರೇಜ್ ಇರುತ್ತೆ,
ಅದೇ ಕದರು, ಅದೇ ಲುಕ್ಕು,
ಅದೇ ಕದರ್, ಅದೇ ರೊಕ್ಕ.
ಗಿಲ್ಲಿಯ ಗತ್ತು ಇಡೀ ಇಂಡಿಯಾ ಗೊತ್ತು.
ಗೊತ್ತೇ ಗಿಲ್ಲಿ ಗತ್ತು ಇಂಡಿಯಾ
ಅದೇ ಒಂದ್ ಸೋಲಿ ನಮ್ ಜಗ್ಗೇಶ್ ಅವ್ರ ಮಾತು ಹೇಳಿದ್ರು, ನಿನ್ ಛತ್ರಿ ಹಿಡಿಯೋಕ್ ಒಬ್ಬ, ಹಿಂದೆ ಬಾಡಿ ಗಾರ್ಡ್ ಒಂದ್ 3 ಜನ ಇರ್ತಾರೆ ಅಂತ ಹೇಳಿದ್ರು. ಅದು ಇವತ್ತು ಪ್ರೂವ್ ಆಗ್ತಾ ಇದೆ, ನಿಜವಾಗ್ಲೂ ಪ್ರೂವ್ ಆಗ್ತಾ ಇದೆ.
ಪ್ರೂವ್ ಆಗ್ತಾ ಇದೆ.
ಒಂದ್ ಸೋಲ್ ಹೇಳಿದ್ರು, ನಿಂಗ್ ನೋಡು ಮಗನೇ, ನೆಕ್ಸ್ಟ್ ವರ್ಷದಲ್ಲಿ ಛತ್ರಿ ಹಿಡಿಯೋಕ್ ಒಬ್ಬ, ಹಿಂದೆ ಬಾಡಿ ಗಾರ್ಡ್ 4 ಜನಕ್ಕೆ ಬರ್ತೀಯ ಅಂತ ಹೇಳಿದ್ರು.
ಹೌದು,
ಅದೇ ತರ ಬರ್ತಾ ಇದೆ. ಅವ್ರು ಬರ್ತಾರೆ ಅಂತಾನೆ ಇಷ್ಟ ಜನ ಎಲ್ಲ ಕಾಯ್ತಾ ಇರೋದು. ಬಂದೇ ಬರ್ತಾರೆ, ಬಂದೇ ಬರ್ತಾರೆ.
ಆ ಜೋಶು
ಹೌದು, ಬಂದೇ ಬರ್ತಾರೆ.
ನಿಮ್ಗೆ ಯಾರು ಗೆಲ್ತಾರ ಅಂತ ಅನ್ಸುತ್ತೆ ಅಣ್ಣ?
ಹೌದು, ಕನ್ನಡ ಜನತೆ ಫುಲ್ ಸಪೋರ್ಟ್ ಅವ್ರಿಗೇನೆ.
ಅಣ್ಣ, ನಿಮ್ಗೆ ಯಾರು ಗೆಲ್ತಾರ ಅಂತ ಹೇಳಂತೈತಿ?
ನಿಮ್ಗೆ ಯಾರು ಗೆಲ್ತಾರೆ ಅಂತ ಅನ್ಸ್ತಾ ಇದೆ?
ನಿಮ್ಗೆ ಯಾರು ಗೆಲ್ಬೋದು ಅನ್ಸತೈತಿ?
ಗಿಲ್ಲಿನೇ, ಮತ್ಯಾರು?
ಹಾ, ನಿಮಗೂ ಗೊತ್ತು ಗಿಲ್ಲಿನ ಗೆಲ್ತಾನಂತ, ಆದ್ರೆ ಗಿಲ್ಲಿನ ಗೆಲ್ತಾನೆ 100% 200% ಹೇಳ್ತೀನಿ, ಗಿಲ್ಲಿನ ಗೆಲ್ಲೋದು.
ಹೌದು.
ಹಾ, ನಾವು ಗೋಕಾಕಿಂದ ಬಂದು ಗಿಲ್ಲಿ ನೋಡಕ ಗಿಲ್ಲಿಗೆ. ನಾವು ಗೋಕಾಕಿಂದ ಬಂದು ಗಿಲ್ಲಿ ನೋಡಕ್ಕೆ ಅಲ್ಲಿಂದ
ಅಣ್ಣ 700 ಕಿಲೋಮೀಟರ್ ಬಂದೀವಿ ನಾವು ಅಣ್ಣ.
ಬಂದ್ಬಿಡು.
ಸಾಂಬಾರ್ ಮಾಡಕ್ ಬೇಕು ಉಪ್ಪು, ನಮ್ ಗಿಲ್ಲಿಗೆ ಪಕ್ಕ.
ನಮ್ ಗಿಲ್ಲಿ ತರ್ತಾರೆ ಕಪ್ಪು.